ಸಿಕಂದರ್ ಸಿನಿಮಾದ ಟ್ರೈಲರ್ ಲಾಂಚ್ ಇವೆಂಟ್ ಮುಂಬೈನಲ್ಲಿ ನಡೀತು. ಟ್ರೈಲರ್ ಲಾಂಚ್ ಇವೆಂಟ್ನಲ್ಲಿ ಏನ್ ಆಯ್ತು? ಒಂದು ಪ್ರಶ್ನೆಗೆ ಸಲ್ಮಾನ್ ಖಾನ್ ಅವರು ಕೊಟ್ಟಿರುವಂತಹ ಉತ್ತರ ತುಂಬಾನೇ ಖಾರವಾಗಿ ಇರೋವಂಥದ್ದು. ಏನು ಅಷ್ಟಕ್ಕೂ ಏನ್ ಪ್ರಶ್ನೆ ಕೇಳಿದ್ರು? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ಸಿಕಂದರ್, ರಶ್ಮಿಕಾ ಮಂದಣ್ಣ ಹಾಗೂ ಸಲ್ಮಾನ್ ಖಾನ್, ಬಾಲಿವುಡ್ ಬೈಜಾನ್ ಸಲ್ಮಾನ್ ಖಾನ್ ಈ ಇಬ್ರು ನಟಿಸಿದಂತಹ ಸಿಕಂದರ್ ಸಿನಿಮಾ ಇದೇ ಮಾರ್ಚ್ 30ಕ್ಕೆ ರಿಲೀಸ್ ಆಗ್ತಾ ಇರುವಂತದ್ದು ವರ್ಲ್ಡ್ ವೈಡ್. ಈದ್ ಪ್ರಯುಕ್ತ ಈ ಸಿನಿಮಾ ರಿಲೀಸ್ ಆಗ್ತಿರುವಂತಹ ವಿಚಾರ ಈಗಾಗಲೇ ಎಲ್ರಿಗೂ ಗೊತ್ತಿದೆ. ಅದರಲ್ಲೂ ಬಾಲಿವುಡ್ ನಲ್ಲಿ ಟಾಕ್ ಆಫ್ the town ಆಗಿರುವಂತಹ ಸಿನಿಮಾವೇ ಸದ್ಯಕ್ಕೆ ಸಿಕಂದರ್ ಆಗಿರುವಂತದ್ದು. ಇನ್ನು ಒಂದ್ ರೀತಿ ಮಾಸ್ ಎಂಟರ್ಟೈನ್ಮೆಂಟ್ ರೀತಿನಲ್ಲಿ ಟ್ರೈಲರ್ ಸಹ ಮೂಡ್ ಬಂದಿರುವಂತದ್ದು. ಇತ್ತೀಚೆಗಷ್ಟೇ ಸಿಕಂದರ್ ಸಿನಿಮಾದ ಟ್ರೈಲರ್ ಲಾಂಚ್ ಇವೆಂಟ್ ಮುಂಬೈನಲ್ಲಿ ನಡೀತು. ಈ ಸಂದರ್ಭದಲ್ಲಿ ಒಂದು ವಿಶೇಷ ಒಂದು ಅಪಿಯರೆನ್ಸ್ ಆಯಿತು. ಜೊತೆಗೆ ಒಂದಷ್ಟು ಟಾಕ್ಗಳಿರ್ಬೋದು, ಗಾಸಿಪ್ಗಳಿರ್ಬೋದು ಕ್ರಿಯೇಟ್ ಆಗ್ತಾ ಹೋಯ್ತು. ಏನಾಯ್ತು ಅಷ್ಟಕ್ಕೂ ಮುಂಬೈಯ ಟ್ರೈಲರ್ ಲಾಂಚ್ ಇವೆಂಟ್ ನಲ್ಲಿ ಏನಾಯ್ತು? ಇನ್ನು ಸಲ್ಮಾನ್ ಖಾನ್ ಅವರ ಒಂದು ಕೊಟ್ಟಂತಹ ಒಂದು ಖಾರವಾದ ಉತ್ತರ ಯಾವ ರೀತಿ ಅದು ರಿಯಾಕ್ಟ್ ಮಾಡಿದ್ರು ಅನ್ನುವಂಥದ್ದು ಇವತ್ತಿನ ವಿಶೇಷ ಟಾಪಿಕ್ ಆಗಿರುವಂಥದ್ದು. ಅಂದ್ರೆ ಯೂಟ್ಯೂಬರ್ಸ್ ಯಾರೋ ಕೇಳಿರುವಂತಹ ಒಂದು ಪ್ರಶ್ನೆಗೆ ಸಲ್ಮಾನ್ ಖಾನ್ ಅವರು ಕೊಟ್ಟಿರುವಂತಹ ಉತ್ತರ ತುಂಬಾನೇ ಖಾರವಾಗಿ ಇರೋವಂಥದ್ದು. ಏನು ಅಷ್ಟಕ್ಕೂ ಏನ್ ಪ್ರಶ್ನೆ ಕೇಳಿದ್ರು ಅದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಸಿಕಂದರ ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ಜೊತೆಗೆ ಇನ್ನೊಬ್ರು ಕನ್ನಡದ ನಟ ಅಭಿನಯಿಸ್ತಿದ್ದಾರೆ. ಅದುವೇ ನಮ್ಮ ಎಲ್ರಿಗೂ ನೆಚ್ಚಿನ ನಟ ಇರುವಂತಹ ಕಿಶೋರ್ ಅವರು, ಕಿಶೋರ್ ಕುಮಾರ್ ಅವರು. ಈಗಾಗಲೇ ಕನ್ನಡದಲ್ಲಿ ಹಲವಾರು ಪಾತ್ರಗಳಲ್ಲಿ ಅವರು ಅಭಿನಯಿಸಿ ಕಾಂತಾರ ಸಿನಿಮಾದಲ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂತಹ ನಟ ಅವರು. ಪೊಲೀಸ್ ಪಾತ್ರದಲ್ಲಂತೂ ಅವ್ರನ್ನ ನೆನ್ಸ್ಕೊಂಡ್ರೆ ಸ್ಕ್ರೀನ್ ಫುಲ್ ಅವರೇ ಇರ್ತಾರೆ, ಹಿಂದೆ ಮುಂದೆ ಯಾರು ಬರ್ತಾರ ಅನ್ನುವಂಥದ್ದು ಗೊತ್ತಾಗಲ್ಲ. ಆ ರೀತಿನಲ್ಲಿ ಅವರು ಪ್ರೇಕ್ಷಕರ ಮನಸ್ಸಲ್ಲಿ ಆವರಿಸ್ಕೊಂಡ್ಬಿಟ್ಟಿರ್ತಾರೆ. ಅಷ್ಟು ಖಡಕ್ಕಾಗಿ ಪೊಲೀಸ್ ಪಾತ್ರವನ್ನ ಅವರು ಅಭಿನಯಿಸ್ತಾರೆ, ಪರಕಾಯ ಪ್ರವೇಶವನ್ನ ಮಾಡ್ತಾರೆ. ಈಗ ಇದೇ ಸಿಕಂದರ್ ಸಿನಿಮಾದಲ್ಲಿ, ಬಾಲಿವುಡ್ನ ಸಿಕಂದರ್ ಸಿನಿಮಾದಲ್ಲಿ ಇಬ್ಬರು ಕನ್ನಡದ ಸ್ಟಾರ್ಸ್, ಅದುವೇ ಒಂದು ರಶ್ಮಿಕಾ ಮಂದಣ್ಣ, ಈ ಕಡೆ ನಮ್ಮ ನಟ ಕಿಶೋರ್ ಅವರು ಇರುವಂತದ್ದು. ಆ ಸಿನಿಮಾದಲ್ಲೂ ಅಂದ್ರೆ ಸಿಕಂದರ್ ಸಿನಿಮಾದಲ್ಲೂ ಕಿಶೋರ್ ಅವರು ಪೊಲೀಸ್ ಪಾತ್ರದಲ್ಲೇ ಕಾಣಿಸ್ಕೊಳ್ತಿರುವಂತದ್ದು ವಿಶೇಷ ಅಂತಾನೆ ಹೇಳ್ಬೋದು. ಯಾವ ರೀತಿ ಅಬ್ಬರಿಸ್ತಾರೆ, ಸಲ್ಮಾನ್ ಖಾನ್ ವಿರುದ್ಧ ತೊಡೆತಟ್ಟಿ ಯಾವ ರೀತಿ ನಿಲ್ತಾರೆ ಕಾಕಿ ತೊಟ್ಟು ಅನ್ನೋಂಥದ್ದನ್ನ ನಾವು ಥಿಯೇಟರ್ನಲ್ಲಿ ಮಾರ್ಚ್ 30ಕ್ಕೆ ಕಾದ್ ನೋಡ್ಬೇಕಾಗಿದೆ. ಇದಾದ ನಂತರ ನಾನು ಹೇಳ್ದೆ ನಿಮ್ಗೆ ಯಾಕೆ ಸಲ್ಮಾನ್ ಖಾನ್ ತುಂಬಾ ಖಾರವಾಗಿದ್ರು, ಗರಂ ಆದ್ರು ಅನ್ನುವಂಥದ್ದು. ಯೂಟ್ಯೂಬರ್ ಕೇಳಿರುವಂತಹ ಪ್ರಶ್ನೆ ಏನಂತ ಹೇಳಿದ್ರೆ, ರಶ್ಮಿಕಾ ಮಂದಣ್ಣ ಹಾಗೂ ನಿಮಗೂ 31 ವರ್ಷ ಗ್ಯಾಪ್ ಇದೆ, ಸೊ ನಿಮ್ಗೇನು ಅನ್ಸ್ಲಿಲ್ವಾ ಆಕ್ಟ್ ಮಾಡ್ಬೇಕಾದ್ರೆ ಅವ್ರ ಜೊತೆ, ಇಬ್ರಲ್ಲೂ ಏನಾದ್ರೂ ಲೈಕ್ ಅಂಡರ್ಸ್ಟ್ಯಾಂಡಿಂಗ್ ಯಾವ ರೀತಿ ಇತ್ತು ಅನ್ನೋ ರೀತಿನಲ್ಲಿ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಸಹಜವಾಗಿ ಒಂದು ಪ್ರಶ್ನೆನ ಕೇಳಬೇಕು ಅಂತ ಕೇಳಿದ್ದಾರೆ 31 ವರ್ಷ ಗ್ಯಾಪ್ ಇರೋದ್ರಿಂದ. ಅದಕ್ಕೆ ಸಲ್ಮಾನ್ ಖಾನ್ ಅವರು ಇದನ್ನ ಯಾವ ರೀತಿ ಅದನ್ನ ತೆಗೆದುಕೊಂಡ್ರು ಗೊತ್ತಿಲ್ಲ, ಆದ್ರೆ ಅವ್ರು ಕೊಟ್ಟಿರುವಂತಹ ಉತ್ತರ ಮಾತ್ರ ಈಗ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವಂತದ್ದು.
ಅವರು ಕೊಟ್ಟಿರುವಂತಹ ಉತ್ತರ ಸಿಕ್ಕಾಪಟ್ಟೆ ಈಗ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋ ಜೊತೆಗೆ ಮುಂದೇನು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಹುಟ್ಕೊಂಡಿರುವಂಥದ್ದು. ಏನಂತ ಹೇಳಿದಾರೆ ಅಂದ್ರೆ, ರಶ್ಮಿಕಾ ಹಾಗೂ ಅವರ ಅಪ್ಪಗೆ ಏನು ಪ್ರಾಬ್ಲಮ್ ಇಲ್ಲ ನನ್ನ ಜೊತೆ ಆ್ಯಕ್ಟ್ ಮಾಡೋಕ್ಕೆ, ನಿಮಗೇನು ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಇಷ್ಟಿಗೆ ಮಾತಾಡಿದ್ರೆ ಪರವಾಗಿಲ್ಲ, ಇದನ್ನ ಮುಂದುವರಿಸ್ತಾ ಇನ್ನೊಂದು ಮಾತು ಹೇಳಿದ್ದಾರೆ, ರಶ್ಮಿಕಾ ಮಾತ್ರ ಅಲ್ಲ ಆಕೆಯ ಮಗಳ ಜೊತೆನೂ ನಾನು ಆ್ಯಕ್ಟ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದ್ರೆ rashmika mandanna ಅವರು ಮುಂದೆ ಮದುವೆ ಆಗಿ ಅವ್ರಿಗೆ ಮಗು ಆದ್ರು, ಆ ಮಗು ದೊಡ್ಡವರಾದ್ರೂ ಆ ನಟಿ ಅಂದ್ರೆ ಆ ಮಗಳು ಮತ್ತೆ ಬಾಲಿವುಡ್ಗೆ ಏನಾದ್ರು ಬಂದ್ರೆ, ಸಿನಿಮಾ ಇಂಡಸ್ಟ್ರಿಗೆ ಬಂದ್ರೆ, ನಟಿ ಆದ್ರೆ, ಸೊ ಅವ್ರ ಜೊತೆನೂ ನಾನು ಹೀರೋ ಪಾತ್ರನೇ ಮಾಡ್ತೀನಿ, ನಾನು ಹೀರೋ ಆಗ್ತೀನಿ, ಆ ಹುಡುಗಿ ಹೀರೋಯಿನ್ ಆಗ್ತಾಳೆ, ಸೊ ಈ ರೀತಿಯಾಗಿ ಆ್ಯಕ್ಟ್ ಮಾಡ್ತೀನಿ ಅನ್ನುವಂಥದ್ದನ್ನ ಅವ್ರು ಹೇಳಿರುವಂಥದ್ದು. ಕೆಲವರು ಇದನ್ನ ನೋಡಿ ತುಂಬಾ ಫನ್ನಿ ಅನ್ನೋ ರೀತಿನಲ್ಲಿ ಕಾಮೆಂಟ್ ಮಾಡಿರುವಂಥದ್ದು. ಕೆಲವರು ಮಾಸ್ ಬಾಯ್, ಯಾವಾಗಲೂ ಖಡಕ್ಕಾಗಿನೇ ಉತ್ತರ ಕೊಡ್ತಾರೆ, ಯಾವಾಗಲೂ ಸ್ಟ್ರೈಟ್ ಫಾರ್ವರ್ಡ್, ತುಂಬಾ ಯೂನಿಕ್ ಅನ್ನುವಂಥದ್ದನ್ನ ಕಾಂಪ್ಲಿಮೆಂಟ್ ಮಾಡ್ತಿರುವಂಥದ್ದು. salmankhan fans ಖಂಡಿತವಾಗ್ಲೂ ಅವ್ರನ್ನ ಬಿಟ್ಕೊಡೋದಿಲ್ಲ, ಅವ್ರು ಯಾವುದೇ ರೀತಿಯ ಉತ್ತರ ಕೊಟ್ಟರು ಸಹ ತುಂಬಾನೇ ಇಷ್ಟಪಡ್ತಾರೆ. ಅದೇ ರೀತಿನಲ್ಲಿ ಇನ್ನೊಂದಷ್ಟು ಜನರು ನೋಡೋದಾದ್ರೆ salmankhan ಬಾಯ್ ತುಂಬಾ ಫನ್ನಿ ಅನ್ನಿಸ್ತಿದ್ದಾರೆ, ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಿದ್ದಾರೆ, ಎಲ್ರಿಗೂ ತುಂಬಾ ಕ್ಯಾಶುವಲ್ ಆಗಿ ತಗೋತಾ ಇದ್ದಾರೆ ಪ್ರತಿಯೊಬ್ಬರನ್ನು. ಜೊತೆಗೆ ಒಂದಷ್ಟು ಉತ್ತರ ಪ್ರಶ್ನೆಗಳು ಏನ್ ಕೇಳ್ತಾರೆ ಅದನ್ನು ತುಂಬಾ ಕ್ಯಾಶುವಲ್ ಆಗಿ ಸೆನ್ಸ್ ಆಫ್ ಹ್ಯೂಮರ್ ಇಂದ ಅವರು ಉತ್ತರ ಕೊಡ್ತಾರೆ ಅನ್ನುವಂಥ ಮಾತುಗಳು ಸಹ ಇಲ್ಲಿ ಕೇಳಿ ಬರ್ತಿರುವಂಥದ್ದು. ಸದ್ಯ ಮುರುಗದಾಸ ನಿರ್ದೇಶನ ಮಾಡಿರುವಂತಹ ಈ ಒಂದು ಸಿಕಂದರ್ ಸಿನಿಮಾ ಇದೇ ಮಾರ್ಚ್ 30ಕ್ಕೆ ಇದು ಪ್ರಯುಕ್ತ ರಿಲೀಸ್ ಆಗ್ತಿರುವಂಥದ್ದು. rashmika mandanna ಅವ್ರಿಗೂ ಒಂದ್ ರೀತಿ ಇದು ಚಾರ್ಮ್ ಕ್ರಿಯೇಟ್ ಮಾಡುವಂಥ ಸಿನಿಮಾ ಕೂಡ ಆಗಿದೆ. ಯಾಕಂದ್ರೆ ಈ ಹಿಂದೆ ಅವರು ಬಾಲಿವುಡ್ನಲ್ಲಿ ಮಾಡಿದಂತಹ ಗುಡ್ ಬೈ ಸಿನಿಮಾ ಇರ್ಬೋದು, ಅನಿಮಲ್ ಸಿನಿಮಾ ಇರ್ಬೋದು, ಜೊತೆಗೆ ಚಾವಾ ಸಿನಿಮಾ, ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನೇ ಅವರು ಬಾಲಿವುಡ್ನಲ್ಲಿ ಕೊಟ್ಟಿರುವಂಥದ್ದು. ಕನ್ನಡದಲ್ಲೂ ಹಿಟ್ ಸಿನಿಮಾಗಳನ್ನ ಕೊಟ್ಟರು, ಆ ಕಡೆ ಟಾಲಿವುಡ್ನಲ್ಲೂ ಬ್ಯುಸಿ ಆದ್ರು, ಟಾಲಿವುಡ್ನಂತ ಬಾಲಿವುಡ್ಗೂ ಜಂಪ್ ಆದ್ರು. ಈಗ ಬಾಲಿವುಡ್ನಲ್ಲೇ ನೆಲೆ ಊರ್ತಾರ, ಅಲ್ಲೇ ಮನೆ ಮಾಡ್ತಾರಾ ಅನ್ನೋಂಥ ಪ್ರಶ್ನೆ ಕೂಡ ಈಗ ಬರ್ತಿರುವಂಥದ್ದು. ಒಟ್ಟಿನಲ್ಲಿ ಕನ್ನಡದ ನಟಿ ಸಕ್ಸಸ್ಫುಲ್ ನಟಿಯಾಗಿ ಬೇರೆ ಚಿತ್ರರಂಗದಲ್ಲೂ ಬೆಳೀತಿರುವಂಥದ್ದು. ಎಲ್ಲೋ ಒಂದ್ ಕಡೆ ಅವರ ಕಾಂಟ್ರವರ್ಸಿಗಳು ಇರಬಹುದು, ಅದನ್ನೆಲ್ಲ ಹೊರತುಪಡಿಸಿ ತಮ್ಮ ಕರಿಯರ್ನಲ್ಲಿ ಸಿನಿ ಕರಿಯರ್ ಮಾತ್ರ ಅವರು ಫೋಕಸ್ ಮಾಡ್ತಿರುವಂಥದ್ದು ನಿಜವಾಗ್ಲೂ ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.